ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? Normal video, as usual video, special ಅಂತೇನಿಲ್ಲ, ಅದನ್ನೇ ಅಪ್ಲೋಡ್ ಮಾಡಿರ್ತೀನಿ. ರೆಗ್ಯುಲರಾಗಿ ಏನು ಮಾಡಿರ್ತೀನೋ ಅದನ್ನೇ. ಹಾಗೆ ಮುಂಜಾನೆಯ ಮಾತು, ಅದ್ರ ಜೊತೆ ಜೊತೆಗೆ ಸಿಂಪಲ್ ಆದ ರಂಗೋಲಿ ನೋಡ್ರಿ. ರಂಗೋಲಿ ಹಾಕೋತ ಮುಂಜಾನೆ ಮಾತನ್ನು ಹೇಳೋಣ್ರಿ. ಹಸಿದಾಗ ಸಿಗದ ಅನ್ನ, ಹಸಿದಾಗ ಸಿಗದ ಅನ್ನ, ದಣಿದಾಗ ಸಿಗದ ನೆರಳು, ದಣಿದಾಗ ಸಿಗದ ನೆರಳು, ದುಃಖವಿದ್ದಾಗ ಬಾರದ ಸಂಬಂಧ, ದುಃಖವಿದ್ದಾಗ ಬಾರದ ಸಂಬಂಧ, ಕಷ್ಟದಲ್ಲಿ ಇದ್ದಾಗ ಬಾರದ ಸ್ನೇಹ, ಕಷ್ಟದಲ್ಲಿ ಇದ್ದಾಗ ಬಾರದ ಸ್ನೇಹ, ಶವವಾದಾಗ ತೋರುವ ಪ್ರೀತಿ ಯಾವತ್ತೂ ವ್ಯರ್ಥ. ಎಷ್ಟು ಚಂದ ಅದ ನೋಡ್ರಿ. ಒಂದು ಎಲೆ ಉದುರುತ್ತಾ ಹೇಳಿತು, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಅರಿತು ನಡೆ ಮನುಜ, ಅರಿತು ನಡೆ, ಅದೇ ಜೀವನ. ಜೀವನದ ಪ್ರತಿಯೊಂದು ಸಮಸ್ಯೆಯು ಟ್ರಾಫಿಕ್ಕಿನ ಕೆಂಪು ದೀಪ ಇದ್ದಂತೆ. ಜೀವನದ ಪ್ರತಿಯೊಂದು ಸಮಸ್ಯೆಯು ಟ್ರಾಫಿಕ್ಕಿನ ಕೆಂಪು ದೀಪ ಇದ್ದಂತೆ. ಸ್ವಲ್ಪ ಹೊತ್ತು ಕಾದರೆ ಹಸಿರಾಗೇ ಆಗುತ್ತೆ. ಅದು ಕಾಯುವ ತಾಳ್ಮೆ ನಮಗಿರಬೇಕು. ಜೀವನವೂ ಹಾಗೆಯೇ, ಎಲ್ಲನೂ ಹಾಗೆ ಇರ್ತದ್ರಿ. ಯಾವುದು ಬೇಕಾದ ಒಂದಕ್ಕೆ ಹೋಲಿಕೆ ಮಾಡ್ರಿ, ಎಲ್ಲವೂ ಎಷ್ಟು ಅರ್ಥ ಮಾಡ್ಕೊಳಂಗಿರ್ತದೆ. ಬಟ್ ನಾವೇನದ ಅದ್ರೊಳಗೆ ಹೋಗಿ ಇದು ಏನದ, ಇದ್ರ ಮೀನಿಂಗು ಏನೂ ತಿಳ್ಕೊಳಕ್ಕೆ ಹೋಗಂಗಿಲ್ಲ. ಹೀಗಾಗಿ ನಮಗೆಲ್ಲವೂ ಡಿಫಿಕಲ್ಟ್ ಆಗಿ ಕೂಡ್ತದ ನೋಡ್ರಿ. ಮತ್ತು ನನಗೂ ರೀ ನಿನ್ನೆ ಅಂತೂ ಮಲ್ಕೊಂಡೇ ಬಿಟ್ಟಿದ್ದೆ ನೋಡ್ರಿ. ಯಾಕಂದ್ರೆ ಮೊನ್ನಿನ ದಿವಸ ಭಾಳ ಅರ್ಲಿ ಎದ್ದಿದ್ವಿ. ಕ್ಲೈಮೇಟು ಈಗ ಭಾಳ ಕೆಟ್ಟ ಕ್ಲೈಮೇಟ್ ಅಂತೀವಿ ನೋಡ್ರಿ, ಹಂಗದ. ಅವತ್ತ ನಾನು ನಿಮ್ಗೆ ವಿಡಿಯೋದೊಳಗೆ ಹೇಳಿದೆ, ನಮ್ಮ ಮನೆ ಒಳಗೆ ನಾವು ರುದ್ರಾಭಿಷೇಕ ಮಾಡಿದಾಗ ಇವತ್ತು ಭಾಳ ಕ್ಲೈಮೇಟ್ ಇದು ಇತ್ರಿ ಅಂತ ಹೇಳಿ ಅದು ನೆಗಡಿ ಬಂದ್ಬಿಡ್ತ್ರಿ, ಗಂಟ್ಲು ನೋವು, ನೆಗಡಿ. ಅದಕ್ಕೆ ನೀವೆಲ್ಲ ಅಂತೀರಿ ಡಾಕ್ಟ್ರ್ ಹತ್ರ ಹೋಗಿದ್ರೇನಂತ. ಅದಕ್ಕೆ ಮನೆ ಒಳಗೆ ನಾನು ಕಷಾಯ ಮಾಡಿ ಕುಡಿದೆ, ಎಕ್ದಮ್ ಕಡಿಮೆ ಆಗ್ಯದ. ಗಂಟ್ಲು ನೋವಿಗೆ ಏನು ಮಾಡ್ರಿ ಅಂತಂದ್ರೆ, ಯಾರಿಗಾರ ಹಿಂಗಾಗಿತ್ತಂದ್ರೆ, ಯಾಕಂದ್ರೆ ಕ್ಲೈಮೇಟು ಹಂಗೆ ಅದಲ್ರಿ, ಅದಕ್ಕೆ ಒಂಚೂರು ಹೋಮ್ ರೆಮಿಡೀಸ್ ಏನದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರಾತ್ರಿ ಮಲಗುವಾಗ ಬಿಸಿ ನೀರು, ಅದರೊಳಗೆ ಉಪ್ಪು, ಇದನ್ನು ಹಾಕಿ ಗಾರ್ಗ್ಲಿಂಗ್ ಮಾಡಿರಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಮತ್ತು ಉಪ್ಪಿನ ನೀರು, ಬಿಸಿನೀರು ಗಾರ್ಗ್ಲಿಂಗ್ ಮಾಡಿರಿ. ಮಾಡಿ ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಬೆಚ್ಚಗಿನ ನೀರು ಒಂದು ಅರ್ಧ ವಾಟ್ಗ ತಗೋರಿ. ಒಂದು ಗುಟುಕು ನೀರು ಕುಡಿದು ಬೆಚ್ ಅರ್ಧ ಸ್ಪೂನ್ ಅರಿಶಿನ ಬಾಯೊಳಗೆ ಹಾಕ್ಕೊಂಡು ಮತ್ತು ನೀರು ಕುಡಿದು ಬಿಡೋದು, ಎಕ್ದಮ್ ಕಡಿಮೆ ಆಗ್ತದೆ ರೀ. ನನಗೆ ಮೊನ್ನೆನೇ ಭಾಳ ಅಂದ್ರೆ ಸಾಯಂಕಾಲ ಮೈ ಬೆಚ್ಚಗಾಗಿತ್ತು. ನಿನ್ನೆ ಅಂತೂ ಹಾಲಿಡೇನೂ ಇತ್ತು, ನನಗೆ ಸೂಟಿ ಅದಕ್ಕೆ ಕೊಟ್ಟಾರೇನೋ ಅಂತ ಅನಿಸ್ಬಿಡ್ತು, ಹಂಗಾಯ್ತು. ಹಾಗಾಗಿ ನಿನ್ನೆ ಮಲ್ಕೊಂಡಾಕಿ ಎದ್ದ ಇಲ್ರಿ ನಾನು ಒಟ್ಟು. ಏನು ಮುಂಜಾನೆ ರಂಗೋಲಿ ಅದು ಒಂಚೂರು ಹೊರಗೆ ರಂಗೋಲಿ ಹಾಕ್ಲೇ ಇಲ್ರಿ, ನನ್ನ ಮಗಳು ಹಾಕಿದ್ಲು. ಹೀಗಾಗಿ ನಿನ್ನೆ ಏನು ವಿಡಿಯೋನೂ ಮಾಡಲಿಲ್ಲ ನೋಡ್ರಿ.
ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ಭಕ್ರಿ ಮಾಡೋದು. ಅದಕ್ಕೆ ಒಂದಿಷ್ಟು ಹೆಸರು ಕಾಳು ಕುದಿಸಿ ಇಟ್ಕೊಂಡೀನಿ, ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು, ಹಸಿಮೆಣಸಿನ್ಕಾಯಿ ಒಂದು ಎರಡು ಮೂರು ಕುಟ್ಟಿ ಹಾಕೀನಿ, ಕರಿಬೇವು ಹಾಕೋದು, ಇವೆಲ್ಲ ಹಾಕಿ ಕುದಿಸಿ ಇಟ್ಕೊಂಡ ಹೆಸರು ಕಾಳು ಏನವಲ್ರಿ ಅವನ್ನ ಹಾಕೀನಿ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಡೋದು ನೋಡ್ರಿ. ಮತ್ತು ಬೇಕಂದ್ರೆ ಮಸಾಲೆ ಪುಡಿ ಅದೆಲ್ಲ ಹಾಕೋದು, ಇಲ್ಲ ಅಂದ್ರೆ ಈಗ ಹೆಂಗೂ ಅರಿಶಿನ ಪುಡಿ ಹಾಕೀವಿ, ಹಸಿ ಮೆಣಸಿನ್ಕಾಯಿ ಹಾಕೀವಿ, ಎಲ್ಲ ಹಾಕಿದ್ದೇ ಅದ. ಅದ್ರ ಮೇಲೆ ಸ್ವಲ್ಪ ಮಸಾಲೆ ಪುಡಿ ಹಾಕಿದರೂ ನಡೀತದ. ಸ್ವಲ್ಪ ಬೆಲ್ಲ, ಯಾವುದೇ ಖಾರದ ಪದಾರ್ಥ ಮಾಡಬೇಕಾದ್ರೂ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಮುಗೀತು ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಮತ್ತು ಹೆಸರು ಕಾಳು ಪಲ್ಯನೂ ಅಷ್ಟು ರುಚಿ ಆಗ್ತದೆ. ಈಗ ಒಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟುಬಿಡ್ತೀನಿ. ಇದಕ್ಕೆ ಬೇಕಂದ್ರೆ ಒಂದಿಷ್ಟು ಕೋತಂಬರಿ ಎಲ್ಲ ಆ್ಯಡ್ ಮಾಡಿ ಕುದಿಲಿಕ್ಕೆ ಇಟ್ಬಿಡೋದು. ಈ ಕಡೆ ಭಕ್ರಿ ಮಾಡ್ಬೇಕಂತ ಹೇಳಿ ಹೆಸರಿಟ್ಟೇನಿ ರೀ. ಮತ್ತು ಅಡುಗೆ ಕೂಡ ಅನ್ನ ಅಂದ ಕೂಡಲೇ ಬೇಡ ಆಗ್ಬಿಡ್ತದ್ರಿ. ನಾಲ್ಗಿ ಜ್ವರ ಬಂದಾಗ ನಾಲ್ಗಿನೂ ಕಹಿ ಆಗಿರ್ತದ. ಅದಕ್ಕೆ ಏನು ಮಾಡಿಬಿಡ್ತೀನಿ ನಾನು, ಬಿಸಿ ಭಕ್ರಿ ಮಾಡಿ ಸಪ್ಪನ್ ತವಿ ರೀ. ಇದು ಪಲ್ಯ ಇವ್ರು ಮೂರು ಮಂದಿಗೆ ಮಾಡ್ಲಿಕತ್ತೀನಿ. ನಮಗೇನದ ಸಪ್ಪನ್ ತವಿ ಮಾಡಿ ಬಿಸಿ ಭಕ್ರಿ ಸಪ್ಪನ್ ತವಿ ಸ್ವಲ್ಪ ಉಪ್ಪು ಹಾಕೊಂಡು ತಿಂದ್ಬಿಡೋದ್ರಿ, ಏಕ್ದಮ್ ಆರಾಮಾಗ್ತದ. ಇವತ್ತೊಂಚೂರು ಆರಾಮಾಗ್ಯದ್ರಿ. ಅಂದರೂ ಕೂಡ ಹೊರಗೆ ರಂಗೋಲಿ ಸ್ವಲ್ಪ ಲೇಟಾಗಿನೇ ಹಾಕಿದ್ದಾಗ್ಯದ. ಅರ್ಲಿ ಲಘು ಏಳೇ ಇಲ್ಲ, ಪೌಣೆ ಆರಕ್ಕೆ ಎದ್ದು ಆರೂವರೆಗೆ ರಂಗೋಲಿ ಹಾಕೀನಿ ಇವತ್ತು. ನೋಡಿದ್ರಲ್ಲ, ಬೆಳಕಿನಲ್ಲೇ ರಂಗೋಲಿ. ದಿನನಿತ್ಯ ನೀವೆಲ್ಲ ಲೈಟಿನ ಬೆಳಕಿಗೆ ರಂಗೋಲಿಯನ್ನು ನೋಡ್ತಿದ್ರಿ, ಇವತ್ತು ಸೂರ್ಯನ ಬೆಳಕಿನ ರಂಗೋಲಿಯನ್ನು ನೋಡಿದ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಹೆಸರು ಕಾಳು ಪಲ್ಯ ರೆಡಿ ಆಯಿತು. ಈಗ ಭಕ್ರಿ ಮಾಡಿಬಿಡೋದು ನೋಡ್ರಿ. ಇವತ್ತು ಬುಧವಾರ ಗುರುವಾರ ಜಾಸ್ತಿ ಭಕ್ರಿನೇ. ಯಾಕಂದ್ರೆ ಬುಧ ಬೃಹಸ್ಪತಿ ಪೂಜೆ ಬಗ್ಗೆ ಮೊನ್ನೆ ಒಬ್ರು ಕೇಳಿದ್ರಿ. ಪೂಜಾ ಇದು ಮೊದಲಿನಿಂದ ಪದ್ಧತಿ ಇದ್ದವ್ರು ಅಷ್ಟ ಮಾಡಬೇಕೇನು ಅಂಥೇಳಿ. ಹಂಗೇನೂ ಸಂಬಂಧ ಇಲ್ರಿ, ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಮಿನಿಮಮ್ ಯಾವುದೇ ಪೂಜೆ ಮಾಡಿದರೂ ಯಾವ್ದು ಬೇಕಾದಿರಲ್ರಿ. ಈಗ ಶಿವಮುಷ್ಟಿ ಆದರೂ ಹಾಗೆ minimum three years five years ಯಾವ್ದಾದ್ರು ನೋಡ್ರಿ. ನಾವು ಒಂದು ಟ್ಯಾಬ್ಲೆಟ್ ತೊಗೊಂಡ್ರು ಒಂದ ತೊಗೊಳಂಗಿರಂಗಿಲ್ಲ, ಎಲ್ಲನೂ ಅದಕ್ಕೆ ರಿಲೇಟೆಡ್ ಬೇಕಾದಿದ್ರು ರೀ. ಒಂದಕ್ಕೊಂದು ಸಂಬಂಧ ಹೆಂಗಿರ್ತಾವೆ ನೋಡ್ರಿ. ಒಂದು ಕೋರ್ಸ್ ಅಂತ ಹೇಳಿ ಮಾಡ್ಬೇಕಂತೀವಿ ನಾವು. ಒಂದು ಗುಳಿಗೆ ತೊಗೊಂಡ್ರು ತ್ರೀ ಡೇಸ್ ತೊಗೋಬೇಕು, ಒಂದು ಔಷಧಿ ತೊಗೊಂಡ್ರೆ ತ್ರೀ ಡೇಸ್ ಫೈವ್ ಡೇಸ್ ಹಿಂಗಿರ್ತಾವಿಲ್ರಿ. ಹಾಗೇನೆ ಇದು ಪೂಜೆ ಮಾಡಿದ್ರೆ ಬುಧ ಬೃಹಸ್ಪತಿದು ಅದನ್ನು ಕೂಡ ಒಂದು ಮೂರು ವರ್ಷ ಐದು ವರ್ಷನಾದರೂ ಮಾಡಬೇಕು. ಅದಕ್ಕೆ ಒಬ್ಬರು ಕಂಪಲ್ಸರಿ ಮಾಡಬೇಕೇನೋ ಅಂತ ಈ ಪ್ರಶ್ನೆಯನ್ನು ಕೇಳಿದ್ರಿ, ಅದಕ್ಕೆ ಹೇಳಲಿಕತ್ತೀನಿ. ಮತ್ತು ಬುಧ ಬೃಹಸ್ಪತಿದು ಭಾಳ ಅದರಿ ಮಹಿಮಾ.
ಇದೇ ಊಟಕ್ಕೆ ಅದ್ರದ್ದೇನು ಕಷ್ಟ ಏನೂ ಇಲ್ಲ ಅವ್ರಿಗೆ. ಇದೇ ಮಾಡಬೇಕು ಇದೇ ಮಾಡಬೇಕು, ಅನ್ನ ಸಾರು ಅನ್ನ ಸಾರು, ಹಾಲು ಅನ್ನ, ಭಕ್ರಿ ತುಪ್ಪ, ಭಕ್ರಿ ಬೆಲ್ಲ ತುಪ್ಪ, ಭಕ್ರಿ ಬೆಣ್ಣೆ, ಇವು ಯಾವುದೂ ನಡೀತದೆ. ಅದಕ್ಕೆ ನಾಳೆ ತೋರಿಸ್ತೀನಿ ರೀ. ಅದನ್ನು ವಿಡಿಯೋ ಮಾಡಲಿಲ್ಲ ನಾನು, ಹಾಗೆ ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು ಮಾಡಿದ್ದೆ. ನಾಳೆ ನಾನು ಗುರುವಾರ ದಿವಸ ನೈವೇದ್ಯ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಮತ್ತು ಬುಧ ಬೃಹಸ್ಪತಿ ನಿಮಗೆ ಇನ್ನೊಂದು ಹೇಳಬೇಕು ಅಂತಂದ್ರೆ ಹೆಂಗದ ಗೊತ್ತೇನ್ರಿ, ನಾವು ಎಲ್ಲಿ ಇಡ್ತೀವೋ ಅದು ನಮಗೆ ಹೆಚ್ಚು ಹೆಚ್ಚು ಆಗ್ತದೆ. ಈಗ ನಾವು ದುಡ್ಡು ಎಲ್ಲ ಎಲ್ಲಿ ಇಡ್ತಿರ್ತೀವಿ ಅಲ್ಲಿ ಬುಧ ಬೃಹಸ್ಪತಿ. ಬಟ್ ಇದು ಫೋಟೋ ಮಾತ್ರ ಈಗ ಏನು ನಾವು ಹಚ್ಚಿ ಫೋಟೋ ಪೂಜೆ ಮಾಡ್ತೀವಲ್ರಿ, ಒನ್ ಇಯರ್ವರೆಗೂ ಅಲ್ಲೇ ಇರ್ಬೇಕ್ರೆ ಅದು, ಅದನ್ನು ತೆಗಿಬಾರ್ದು. ಹಂಗೆ ಈಗ ನಾಲ್ಕು ವಾರಗಳ ಪೂಜೆ ಅಂದ್ರೆ ಗೆಜ್ಜೆ ವಸ್ತ್ರ ಏರ್ಸೋದು. ಪೂಜೆ ಅಂದ್ರೆ ಏನ್ರಿ, ಗೆಜ್ಜೆ ವಸ್ತ್ರ ಏರ್ಸೋದು, ನೈವೇದ್ಯ ಅಷ್ಟ ಮಾಡೋದಿರ್ತದ, ಮತ್ತೇನಿಲ್ಲ. ಬುಧ ಬೃಹಸ್ಪತಿದು ಕಥೆ ಅಂತೂ ಯೂಟ್ಯೂಬ್ ಒಳಗೆ ಬಂದೇ ಬರ್ತದೆ, ಹಾಡೊಳಗೆ ಅದು. ಅದನ್ನು ಬೇಕಂದ್ರೆ ನಿಮಗೆ ಒಂದು ಸರಿ ನಾಳೆ ನಾನು ಹೇಳ್ತೀನಿ ರೀ. ನೋಡ್ರಿ, ಇವತ್ತಿನ ಅಡುಗೆ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಭಕ್ರಿ ಅಂತೂ ಮಸ್ತ್ ಉಬ್ಲಿಕತ್ತಾವ. ಇವತ್ತು ಸ್ಪೆಷಲ್ ಭಕ್ರಿನೇ ಇತ್ತು ನಮ್ಮಲ್ಲಿ. ಈ ಶ್ರಾವಣ ಮಾಸದೊಳಗೆ ಮೊನ್ನೆ ಒಬ್ರು ಕೇಳಿದರು, ಯಾಕೆ ಭಕ್ರಿ ಅಂದ್ರೆ ವಿಶೇಷ? ನಾನು ಹೇಳಿದ್ನಲ್ಲ ಶ್ರಾವಣ ಮಾಸದೊಳಗೆ ಭಕ್ರಿ ಅಂದ್ರೆ ಭಾಳ ವಿಶೇಷ ಅಂತ ಹೇಳಿ. ಯಾಕಂದ್ರೆ ಮಂಗಳವಾರ ದಿವಸ ಮಂಗಳಗೌರಿ ಅಂತ ಹೇಳಿ ಭಕ್ರಿ ಮಾಡಂಗಿಲ್ಲ, ಮತ್ತು ಶನಿವಾರ ದಿವಸ ಶುಕ್ರವಾರ ಶನಿವಾರನೂ ಆಗೋದೇ ಇಲ್ಲ. ಹಿಂಗೆ ಶನಿವಾರ ದಿವಸ ಮಾಡ್ಬೋದು, ಆದ್ರೆ ಹೆಚ್ಚಾಗಿ ಮಾಡಲಿಕ್ಕೆ ಹೋಗಂಗಿಲ್ಲ, ಬೇರೆ ಏನಾದರೂ ಮಾಡಿರ್ತೀವಿ, ಭಕ್ರಿ ಮಾಡ್ಬೋದು, ಮಾಡಬಾರ್ದು ಅಂತಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದು, ನಿಮಗೆ ಬುಧ ಬೃಹಸ್ಪತಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತು ಅಂತಂದ್ರೆ ನಾ ಮೊನ್ನೆ ಪೋಸ್ಟ್ ಹಾಕಿನಿ ನೋಡ್ರಿ. ಆ ಪೋಸ್ಟ್ ಒಳಗದ ಅಂದ್ರೆ ಈ ಶ್ರಾವಣ ಮಾಸದೊಳಗೆ ಯಾವ್ಯಾವ ಹಬ್ಬ ಬರ್ತಾವ, ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಏನು ಫಲ ಅದ, ಎಲ್ಲ ಡಿಟೇಲ್ ಅದ ರೀ. ಬುಧ ಬೃಹಸ್ಪತಿ ಬಗ್ಗೆ ಅಂತೂ ಫುಲ್ ಡಿಟೇಲ್ ಕೊಟ್ಟಾರ ನೋಡ್ರಿ. ಅದ್ರೊಳಗೆ ನಾನು ಪೋಸ್ಟ್ ಹಾಕಿದ್ರೊಳಗದ ನೀವು ಒಂಚೂರು ಹುಡುಕಿದ್ರಿ ಅಂದ್ರೆ ಒಂದು ಎರಡು ಮೂರು ಪೋಸ್ಟ್ಗಳ ಹಿಂದದ ಅದು. Vedavyas vibes ಅಂಥೇಳಿ ನೀವು ಟೈಪ್ ಮಾಡಿದ್ರೆ ಬರ್ತದ, ಅದ್ರೊಳಗೆ ಪೋಸ್ಟ್ ಅಂತ ಹೇಳಿ ಬರ್ತದ್ರಿ. ಆ ಪೋಸ್ಟನ್ನು ಓದಿದ್ರಿ ಅಂದ್ರೆ ಬುಧ ಬೃಹಸ್ಪತಿ ಬಗ್ಗೆ ಡಿಟೇಲ್ ಫುಲ್ ಡಿಟೇಲ್ ಕೊಟ್ಟಾರ, ನೀವು ನೋಡ್ಕೋಬಹುದು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ.